ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಯರ ಪೂಜೆ ನಮ್ಮ ಮನೆಯಲ್ಲಿ ಯಾವ ರೀತಿ ಆಯಿತು, ಅಭಿಷೇಕ ಹೇಗಾಯಿತು, ಹಾಗೆ ರಾಯರು ಯಾವ ರೀತಿ ಎಲ್ಲ ನನಗೆ ಆಶೀರ್ವಾದ ಮಾಡಿದ್ರು ಇವತ್ತು ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ತಾ ಇದ್ದೀನಿ. ನನಗೆ ಯಾವುದೇ ಪೂಜೆ ಆಗಲಿ ಬೆಳಗ್ಗಿನ ಜಾವನೇ ಮಾಡಬೇಕು. ರಾಯರ ಪೂಜೆ ಅಂತ ಅಲ್ಲ, ಏನೇ ಹಬ್ಬಗಳು ಬಂದ್ರೂ ನಾನು ಆಲ್ಮೋಸ್ಟ್ ಬೆಳಗ್ಗಿನ ಜಾವನೇ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ. ಹಾಗಾಗಿ ಹಿಂದಿನ ದಿನವೇ ರಾಯರಿಗೆ ಬೇಕಾಗಿರೋಂಥ ಹೂವು ಹಣ್ಣುಗಳು ಎಲ್ಲ ತಂದಿಟ್ಕೊಂಡಿದ್ದೆ. ಬೆಳಗ್ಗೆ ತುಂಬಾ ಬೇಗ ಎದ್ದೆ. ಇನ್ನೊಂದೇನು ಗೊತ್ತಾ, ನೀವು ಯಾರೇ ಪೂಜೆ ಮಾಡಿ ಬೇಕಾದರೆ ಅಬ್ಸರ್ವ್ ಮಾಡಿ, ನಾವು ಬೇರೆ ಟೈಮಲ್ಲಿ ಮಾಡೋದಕ್ಕಿಂತ ಬೆಳಗ್ಗಿನ ಜಾವನೇ ಪೂಜೆ ಮಾಡ್ತೀವಲ್ಲ, ಅದರಲ್ಲಿ ಒಂಥರ ತುಂಬ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿರುತ್ತೆ ಮತ್ತು ಒಂಥರ ಕಾಮ್ ಇರುತ್ತೆ, ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ ವಾತಾವರಣದಿಂದಾಗಲಿ ಅಥವಾ ಮನೆಯಿಂದಾಗಲಿ. ಎಲ್ಲರೂ ಮಲಗಿರ್ತಾರೆ, ವಾತಾವರಣ ಕೂಡ ತುಂಬ ಪ್ರಶಾಂತವಾಗಿರುತ್ತೆ, ಯಾವುದೇ ಸೌಂಡ್ಗಳಿರಲ್ಲ. ನನಗಂತೂ ಬೆಳಗಿನ ಜಾವ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಹಾಗಾಗಿ ಎದ್ದು ರಾಯರಿಗೆ ಎಲ್ಲ ರೀತಿ ತಯಾರಿಗಳನ್ನ ಮಾಡಿಕೊಂಡೆ. ರಾಯರಿಗೆ ಅಂತ ನೈವೇದ್ಯ ಮಾಡೋದಕ್ಕೆ ಬೇಕಾಗಿರೋಂಥದ್ದೆಲ್ಲನೂ ನಾನು ತಯಾರಿ ಮಾಡಿಟ್ಕೊಂಡೆ. ಹಾಗೆ ಅಭಿಷೇಕಕ್ಕೆ ಕೂಡ ತಯಾರಿ ಮಾಡಿಟ್ಕೊಂಡೆ. ಅದಾದಮೇಲೆ ನಾನು ಬಾಗಿಲು ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಪೂಜೆಗೆ ಏನೆಲ್ಲ ಸಿದ್ಧತೆ ಬೇಕು ಅದನ್ನೆಲ್ಲ ಮಾಡಿಟ್ಕೊಂಡೆ. ಆಮೇಲೆ ನಾನು ಅಭಿಷೇಕ ಮತ್ತು ಪೂಜೆ ಮಾಡೋ ಸಮಯದಲ್ಲಿ ಸಾಂಸ್ಕೃತಿಕವಾದ ಉಡುಗೆನೇ ಹಾಕ್ಕೋಬೇಕು ಅಂತ ದೊಡ್ಡವ್ರು ಹೇಳ್ತಾರೆ, ಮತ್ತು ತುಂಬ ಒಳ್ಳೇದು ಕೂಡ. ಹಾಗಾಗಿ ಎಲ್ಲ ಫಸ್ಟು ತಯಾರಿ ಮಾಡಿಟ್ಕೊಂಡು ಸ್ಯಾರಿ ಹಾಕ್ಕೊಂಡು ಪೂಜೆಗೆ ಅಂತ ಕುತ್ಕೊಂಡೆ. ಈ ತುಳಸಿ ಗಿಡ ರಾಯರು ನಮ್ಮ ಮನೆಗೆ ಬಂದಾಗ ತಂದಿರೋ ಅಂಥ ಗಿಡ. ಸ್ವಲ್ಪ ದಿನಗಳ ಹಿಂದೆ ತುಂಬ ಬಾಡೋಗಿತ್ತು. ನನಗೆ ಅದನ್ನು ತೆಗೆದು ಮತ್ತೆ ಬೇರೆ ಗಿಡ ಹಾಕೋದಕ್ಕೂ ಇಷ್ಟ ಆಗ್ತಿರ್ಲಿಲ್ಲ. ರಾಯರ ಹತ್ರ ತುಂಬ ಪ್ರಾರ್ಥನೆ ಮಾಡಿದ್ದೆ, ನನಗೆ ಇದೇ ಗಿಡ ಬೇಕು, ಹೀಗಾದರೂ ಮಾಡಿ ಚಿಗುರಲಿ ಪ್ಲೀಸ್ ಅಂತ. ಹಾಗೆ ದಿನದಿಂದ ದಿನಕ್ಕೆ ಚಿಗುರುತ್ತಾ ಇದೆ. ನೋಡೋದಕ್ಕೆ ಕೂಡ ಇವಾಗ ಮೊದಲಿಗಿಂತ ಚೆನ್ನಾಗಿದೆ. ರಾಯರಿಗೂ ಕೂಡ ಹೂವಿನ ಅಲಂಕಾರ ಎಲ್ಲ ಮಾಡಿ ಆದಮೇಲೆ ಪೂಜೆ ಶುರು ಮಾಡಿದೆ. ಈ ಗುರುವಾರ ಕೂಡ ರಾಯರು ನನಗೆ ಪೂಜೆಗೂ ಮುಂಚೆನೇ ಆಶೀರ್ವಾದನ ತುಂಬ ಸಲ ಮಾಡಿದ್ರು. ಮೊದಲನೇದಾಗಿ ನನಗೆ ರಾಯರು ಎಡದ ಕಡೆಯಿಂದ ಸೇವಂತಿಗೆ ಹೂವನ್ನ ಕುಂಕುಮದ ಭರಣಿ ಒಳಗಡೆ ಬಿದ್ದು ಕೆಳಗಡೆ ಬೀಳೋ ಥರ ಪ್ರಸಾದವಾಗಿ ಕೊಟ್ಟರು. ಅದಾದಮೇಲೆ ಪುನಃ ಇನ್ನೊಂದು ಸೇವಂತಿಗೆ ಹೂ ಇಟ್ಟೆ, ಅದೇ ಜಾಗದಿಂದ ಮತ್ತೆ ಸೇಮ್ ಹಾಗೇ ರಾಯರು ಹೂ ಪ್ರಸಾದನ ಕೊಟ್ಟರು. ಅದಾದಮೇಲೆ ಈ ನೈವೇದ್ಯ ತಟ್ಟೆಗಳೆಲ್ಲ ತಂದು ಜೋಡಿಸ್ಕೊಳ್ತಿದ್ನ, ಆ ಸಮಯದಲ್ಲಿ ಕೂಡ ರಾಯರು ಬಲಭಾಗದಿಂದ ಸೇವಂತಿಗೆ ಹೂವನ್ನ ಪ್ರಸಾದವಾಗಿ ಕೊಟ್ಟರು.
ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ ಗುರು ರಾಘವೇಂದ್ರರ ಚರಣ ಕಮಲವನ್ನು ಕರೆ ಕರೆಗೊಳಿಸುವ ದುರಿತ ದುಷ್ಕೃತ್ಯ ಕರೆಯು.
ಇನ್ನೇನು ದೀಪ ಹಚ್ಚಬೇಕು, ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ದೀಪ ಹಚ್ಚುತ್ತಾ ಇದ್ದೆ. ಆ ಸಮಯದಲ್ಲಿ ಕೂಡ ರಾಯರು ಆಶೀರ್ವಾದವಾಗಿ ಹೂ ಪ್ರಸಾದನ ವೀಣೆಯಿಂದ ಕೊಟ್ಟರು. ಇದಾದಮೇಲೆ ನಾನು ಅಲಂಕಾರ ಮಾಡ್ತಿರ್ಬೇಕಾದ್ರೇ ಈ ತೊಟ್ಲೊಳಗಡೆ ಇದೆಯಲ್ಲ, ಅಲ್ಲಿಂದ ಬಲಭಾಗದಲ್ಲಿ ಇದ್ದಿದ್ದು ಹೂವು ಹಿಂದೆ ಹೋಗಿರುತ್ತೆ. ಮತ್ತು ಯಾರೆಲ್ಲ ನನಗೆ ಈ ಸಲ ಕಮೆಂಟ್ ಮಾಡಿದ್ರಿ ನನ್ನ ಪ್ರಾಬ್ಲಮ್ನ ಕೇಳ್ಕೊಳ್ಳಿ ಅಂತ, ಆದಷ್ಟು ಕೇಳಿದವರೇ ಕೇಳಿದ್ದಾರೆ. ನಾನು ಒಂದೇ ಹೇಳೋದು, ನಂಬಿಕೆಯಿಂದ ಇರಿ. ನಾವು ಕೇಳಿದ ತಕ್ಷಣ ಯಾವ್ದು ಕೂಡ ಆಗಲ್ಲ, ತಾಳ್ಮೆಯಿಂದ ನಾವು ಕಾಯಬೇಕು. ಪದೇ ಪದೇ ಕೇಳಿದವರೇ ಕಮೆಂಟ್ ಮಾಡ್ತಿದ್ದಾರೆ, ಯಾಕೆ ಈ ಥರ ರಾಯರನ್ನ ನಂಬಬೇಕು, ನೀವು ರಾಯರ ಜೊತೆ ಕನೆಕ್ಟ್ ಆಗಿ. ನಾವು ಪ್ರಾರ್ಥನೆ ಮಾಡ್ತೀವಿ, ಖಂಡಿತವಾಗ್ಲೂ ಮಾಡಲ್ಲ ಅಂತಲ್ಲ, ರಾಯರು ಅನುಗ್ರಹಿಸಿದ್ದಾರೆ ಕೂಡ. ನಿಧಾನವಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಈ ಸಲ ಯಾರೆಲ್ಲ ಕಮೆಂಟ್ ಮೂಲಕ ಕೇಳ್ಕೊಳ್ಳಿ ಅಂತ ಹೇಳಿದರೆ ಅವ್ರಿಗೆಲ್ಲ ಕೇಳಿಕೊಂಡು ರಾಯರಿಗೆ ಅಭಿಷೇಕ ಆಗಿ ಮತ್ತೆ ರಾಯರನ್ನ ಬಿಸಿನೀರೊಳಗಡೆ ಸ್ವಲ್ಪ ಅಜ್ಜಿ ಮತ್ತೆ ಒಂದು ಬಟ್ಟೆಲಿ ಒರೆಸಿ ಅವರಿಗೆ ಗಂಧ ಎಲ್ಲ ಇಟ್ಟು ತೊಟ್ಲೊಳಗಡೆ ಇಟ್ಟಾಗ ಎಡಭಾಗದಿಂದ ರಾಯರು ಹೂಪ್ರಸಾದದ ಮೂಲಕ ಅವರ ಆಶೀರ್ವಾದನ ಮಾಡ್ತಾರೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ದುರ್ವಾದಿ ಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರಿತಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಗೋವಿಂದ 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 ಗೋವಿಂದ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಘವೇಂದ್ರ ಸ್ವಾಮಿಗಳೇ ನನ್ನಪ್ಪ, ನಮ್ಮನೆ ಗುರುವಾರದ ಪೂಜೆ ವಿಡಿಯೋಸ್ನ ನೋಡಿ ಈ ವಾರ ಕೂಡ ಒಂದು ನಾಲ್ಕೈದು ಜನ ಕಮೆಂಟ್ ಮೂಲಕ ತಿಳಿಸಿದ್ದಾರೆ, ನಮ್ಮ ಕಷ್ಟನ ರಾಯರ ಮುಂದೆ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ. ಅವ್ರ ಕಷ್ಟಗಳನ್ನೆಲ್ಲ ನಾನಿವಾಗ ನಿಮ್ಮ ಮುಂದೆ ತಿಳಿಸ್ತೀನಿ ರಾಯಪ್ಪ. ಎಲ್ರಿಗೂ ನೀನು ಆಶೀರ್ವಾದ ಕೊಟ್ಟು ಅವ್ರು ಪಡ್ತಿರೋ ಕಷ್ಟದಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಎಲ್ಲರಿಗೂ ಒಳ್ಳೇದು ಮಾಡಿ ರಾಯಪ್ಪ. ಮೊದಲನೇದಾಗಿ ರಾಯಪ್ಪ, ವಿಜಯಲಕ್ಷ್ಮಿ ಅಂತ ರಾಯಪ್ಪ.
ಇವ್ರ ಗಂಡ ಇವ್ರಿಗೆ ಬೇಕಂತೆ ರಾಯಪ್ಪ. ಕೋರ್ಟಲ್ಲಿ ಡಿವೋರ್ಸ್ ಕೇಸ್ ಇದೆಯಂತೆ ರಾಯಪ್ಪ. ಆದರೆ ಇವ್ರಿಗೆ ಡಿವೋರ್ಸ್ ಆಗೋದಕ್ಕೆ ಇಷ್ಟ ಇಲ್ಲ. ಅವ್ರ ಗಂಡನ ಜೊತೆ ಮತ್ತೆ ಬದುಕನ್ನ ನಡೆಸಬೇಕು ಅಂತ ಆಸೆ ಕಟ್ಕೊಂಡಿದ್ದಾರೆ ರಾಯಪ್ಪ. ಈ ಡಿವೋರ್ಸ್ ಅನ್ನೋದನ್ನು ಕ್ಯಾನ್ಸಲ್ ಮಾಡಿಸಿ ಅವ್ರ ಗಂಡ ಅವ್ರ ಜೊತೆ ಸಂಸಾರನ ನಡೆಸ್ಕೊಂಡು ಹೋಗೋ ರೀತಿ ಆಶೀರ್ವಾದ ಮಾಡು ರಾಯಪ್ಪ, ಪ್ಲೀಸ್. ನೆಕ್ಸ್ಟು ರಾಯಪ್ಪ, ಸುನೀತಾ ರಾಯಪ್ಪ, ಇವ್ರ ಮಗ ಪ್ರವೀಣ್ ಅಂತ ಅಂದ್ಬಿಟ್ಟು ರಾಯಪ್ಪ. ಮುಂಚೆ ಕೂಡ ಪ್ರಾರ್ಥನೆ ಮಾಡಿದ್ದೆ, ಇವತ್ತು ಕೂಡ ಪ್ರಾರ್ಥನೆ ಮಾಡ್ತಿದ್ದೀನಿ ರಾಯಪ್ಪ. ಇವ್ರಿಗೆ ಸೆವೆನ್ ಮಂತ್ಸಿಂದ ಫೀವರ್ ಇದೆ. ಎಲ್ಲಿ ಡಾಕ್ಟ್ರಿಗೆ ತೋರಿಸಿದ್ರು ವಾಸಿ ಆಗ್ತಿಲ್ಲ. ಎಲ್ಲ ಬ್ಲಡ್ ರಿಪೋರ್ಟಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಬರ್ತಿದೆ. ಜ್ವರ ಮಾತ್ರ ಹೋಗ್ತಿಲ್ಲ ರಾಯಪ್ಪ. ಅವತ್ತು ಕೂಡ ಪ್ರಾರ್ಥನೆ ಮಾಡಿದ್ದೆ, ಇವತ್ತು ಕೂಡ ಪ್ರಾರ್ಥನೆ ಮಾಡ್ತಿದ್ದೀನಿ. ಈ ಹುಡುಗನಿಗೆ ಜ್ವರ ಅನ್ನೋದನ್ನು ವಾಸಿ ಮಾಡಿ ರಾಯಪ್ಪ. ಏನಾಗಿದೆ ಏನೋ ಗೊತ್ತಿಲ್ಲ, ಎಲ್ಲ ಒಳ್ಳೆಯದಾಗೋ ಥರ ಆಶೀರ್ವಾದ ಮಾಡು ರಾಯಪ್ಪ. ಹಾಗೆ ರಾಯಪ್ಪ, ನಾಗರತ್ನ ಇವ್ರ ಗಂಡನಿಗೆ ರೇಡಿಯೇಷನ್ ಟ್ರೀಟ್ಮೆಂಟ್ನ ನಿನ್ನೆಯಿಂದ ಶುರು ಮಾಡಿದ್ದಾರೆ ರಾಯಪ್ಪ. ಡಾಕ್ಟ್ರ್ ಹೇಳಿದಾರಂತೆ ಇದರಿಂದ ಸೈಡ್ ಎಫೆಕ್ಟ್ಸ್ ಆಗ್ಬೋದು ಅಂತ ಅವರು ಕಮೆಂಟ್ ಮೂಲಕ ಕೇಳಿದ್ದಾರೆ. ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ರೇಡಿಯೇಷನ್ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ಯಾವುದೇ ರೀತಿ ನನ್ನ ಗಂಡನಿಗೆ ಸೈಡ್ ಎಫೆಕ್ಟ್ ಆಗದೇ ಇರಲಿ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ ರಾಯಪ್ಪ. ಇವ್ರಿಗೆ ಒಳ್ಳೇದು ಮಾಡಿ. ಹಾಗೆ ರಾಯಪ್ಪ, ರೀಟಾ ಮೇರಿ ಅಂತ ಇವ್ರ ಮನೆ ಕಷ್ಟಗಳೆಲ್ಲ ಪರಿಹಾರ ಆಗಲಿ, ಇವ್ರ ಮನೆ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ರಾಯರ ಹತ್ರ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದಾರೆ ರಾಯಪ್ಪ. ಇವರೆಲ್ಲರಿಗೂ ನಿಮ್ಮ ಆಶೀರ್ವಾದ ಕೊಟ್ಟು ಕಾಪಾಡು ರಾಯಪ್ಪ. ಈ ರೀತಿ ರಾಯರ ಹತ್ರ ನಿಮ್ಮೆಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡಿ ಅಭಿಷೇಕ ಮಾಡಿ ಆದಮೇಲೆ ರಾಯರು ತೊಟ್ಲಿಂದನೇ ಎಡಭಾಗಕ್ಕೆ ಹೂಪ್ರಸಾದ ನೀಡೋದ್ರ ಮೂಲಕ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿದ್ದಾರೆ. ಇದಾದಮೇಲೆ ಎಂದಿನಂತೆ ಗುರುಸ್ತೋತ್ರ ಹೇಳ್ಕೊಂಡೆ. ಹೇಳಾದ್ಮೇಲೆ ಕೂಡ ಬಲಭಾಗದಿಂದ ರಾಯರು ಸೇವಂತಿಗೆ ಹೂವನ್ನ ಕೊಟ್ಟರು, ಬಟ್ ವಿಡಿಯೋಗೆ ಬರಲಿಲ್ಲ. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀ ಪೂರ್ಣಬೋಧ ಗುರುತೀರ್ಥಪಯೋಕ್ತಿಪಾರ ಕಾಮಾರಿಮಾಕ್ಷಮಿಶಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚತುಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇತನ ದೃಷ್ಟಿ ವಜ್ರಃ ಕ್ಷಾಮಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪ ದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯಗ್ನಿ ಮೂಕತ್ವ ನಿದಾನ ಪಾಶಃ ವಿದ್ವತ್ಪರಿಚಯ ಮಹಾವಿಶೇಷೋ ವಾಗ್ವೈಖರಿ ನಿಶ್ಚಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋ ಸುನೋದ್ವ್ಯಾತ್ ಗುರು ರಾಘವೇಂದ್ರಃ ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗಾ ಸಂಧಿತ ಸಂಖ್ಯಾ ಅನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರಯೇ ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದಪದ್ಮಮಧುಪಾಯಿತಮಾನಸಾ ಯೇ ಯತ್ಪಾದಪದ್ಮಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೋऽಸು ಶ್ರೀಮಧ್ವಮತಮರ್ದನಃ ವಿಜಯೇಂದ್ರ ಕರಾಬ್ಜೋತ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಡ್ಗುರುರ್ಮೆ ಸ್ಯಾದ್ಯಭಯಾಪಹ ಜ್ಞಾನಭಕ್ತಿ ಸುಪುತ್ರ ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದಚಿಹ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯ ಅಪಸ್ಮೃತಿ ಕ್ಷಯ ತಂತ್ರ ಕಂಪವ ಚಕ್ಕೌಟ್ಯ ಮುಖ ಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾ ತ್ವಾಮಿತಾ ನಿತ್ಯಂ ಇಷ್ಟಾರ್ಥ ಸುರ್ಣ ಸಂಶಯ ಅಂತುನ ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವನ್ ಸರ್ವಾನಪಿ ಪುಪುಸ್ತಾಚು ದತಾತು ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಯೇಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ ಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮಧ್ವಮತ ದುಗ್ಧಾಬ್ಧಿ ಚಂದ್ರೋವತು ಸದಾನಕಃ ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ. ವೃಂದಾವನಗತಂ ಜಲಂ ಶಿರಸಾ ಧಾರಯ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮಯ ಕಾಮಾದಿವಂಗಾಕುಲೆ ನಾನಾ ವಿಭ್ರಮೇ ದುರ್ಭ್ರಮೇ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷೆ ಸಮುದ್ಧರ ಕುರು ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯ ಪಠೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣಸಂಪತ್ತಿ ಸ್ತೋತ್ರಸ್ಯ ಜಪಾತ್ ಭವೇತ್. ಯಪ್ಪಿ ಮೆಂಚಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಕತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ವೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯರ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸ ಜಂಗಾಲೋ ಭವೇದೇವ ಗುರುರಾಜ ಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್.
ಪ್ರೇತ ಪಿಶಾಚಾದಿ ಪೀಡಾನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪ ಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ಧ್ರುವಂ ಪರವಾದಿ ಜಯೋ ದಿವ್ಯ ಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾತಾತ್ರ ಕಾರ್ಯ ವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿ ಪೀಡನಂ ನ ಜಾಯತೆ ಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಮ್ಯ ಪಠೆ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿದಹಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿ ಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ.
ಗುರುಸ್ತೋತ್ರ ಹೇಳೆಲ್ಲ ಆದಮೇಲೆ ವಿಡಿಯೋಸಿಗೆ ಬರಲಿಲ್ಲ, ಬಟ್ ರಾಯರು ಹೂ ಪ್ರಸಾದದ ಮೂಲಕ ಆಶೀರ್ವಾದನ ಮಾಡಿದ್ರು. ಇಲ್ಲಿ ದೀಪದ ಹಿಂದೆ ಇದೆ ನೋಡಿ ಫೋಟೋಸ್ ಕೆಳಗಡೆ ಸೇವಂತಿಗೆ ಹೂವು, ಆ ಹೂನ ಆಶೀರ್ವಾದದ ರೂಪದಲ್ಲಿ ಕೊಟ್ಟರು.
ಇವಾಗ ಟೈಮು ಲೆವೆನ್ ಫಾರ್ಟಿ ಸಿಕ್ಸ್. ದೇವ್ರ ಮನೆ ಒಳಗಡೆ ಬಂದೆ. ರಾಯರು ಎಲ್ಲೆಲ್ಲಿಂದ ಹೂ ಪ್ರಸಾದ ಕೊಟ್ಟಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಈ ತೊಟ್ಲಿಂದ ಬೆಳಿಗ್ಗೆ ಒಂದು ಸಲ ಕೊಟ್ಟಿದ್ದರು, ಇವಾಗ ಕೂಡ ಒಂದು ಸಲ ಕೊಟ್ಟಿದ್ದಾರೆ. ಮತ್ತು ಇದು ಪೂಜೆ ಆದಮೇಲೆ ಕೊಟ್ಟಿದ್ದರು ಬೆಳಿಗ್ಗೆ, ನಾನು ತೊಗೊಂಡಿರಲಿಲ್ಲ, ಅದನ್ನು ಇವಾಗ ತೊಗೊಳ್ತಿದ್ದೀನಿ. ಹಾಗೆ ಇನ್ನೆಲ್ಲಿಂದ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಗುಲಾಬಿ ವಿತ್ತ. ನನ್ನ ಮಗಳು ಒಂದು ವಿಶಸ್ ಕೇಳಿಕೊಂಡು ರೆಡ್ ಹೂವು ಇಟ್ಟಿದ್ಲು, ಇದು ಮಲ್ಲಿಗೆ ಹೂವು ಮೇಲೂ ಇಟ್ಟಿದ್ದು ಎಲ್ಲನೂ ರಾಯರು ಹೂ ಪ್ರಸಾದವಾಗಿ ಕೊಟ್ಟಿದ್ದಾರೆ. ಬಟ್ ವಿಡಿಯೋಸ್ಗೆ ಬಂದಿಲ್ಲ. Thank you Rayappa. ಇನ್ನೇನಾದರೂ ಚೇಂಜಸ್ ಅಷ್ಟೆ. Thank you.
ಹಾಗೆ ಒಂದು ದೀಪ ಕೂಡ ಆನಲ್ಲಿದೆ, ಇನ್ನು ಮೂರು ಕೂಡ ಆಫ್ ಆಗಿದೆ. ಇದೊಂದು ಕಡೆ ದೀಪ ಮಾತ್ರ ಇನ್ನೂ ಉರಿತಾ ಇದೆ. ಬೆಳಿಗ್ಗೆ ಹಚ್ಚಿದ್ದು ನಾಲ್ಕು ಮುಕ್ಕಾಲಲ್ಲಿ. ಹೀಗೆ ಮಧ್ಯಾಹ್ನ ಬಂದು ರಾಯರಿಗೆ ಪ್ರಾರ್ಥನೆ ಮಾಡೋ ಸಮಯದಲ್ಲಿ ಮಧ್ಯಾಹ್ನ ಕೂಡ ರಾಯರು ಹೂಪ್ರಸಾದದ ಮೂಲಕ ಆಶೀರ್ವಾದ ಮಾಡ್ತಾರೆ. ರಾಯರು ಇದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಒಂದೇ ಹೇಳೋದು, ರಾಯರನ್ನ ಅಚಲವಾಗಿ ನಂಬಿಕೆಯಿಂದ ಪೂಜಿಸಿ, ನಿಮಗೆ ಒಂದಲ್ಲ ಒಂದಿನ ಖಂಡಿತವಾಗ್ಲೂ ನಿಮ್ಮ ಇಷ್ಟಗಳನ್ನ ರಾಯರು ಈಡೇರಿಸ್ತಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.